Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ತುಂಬ ಅದ್ಭುತವಾದಂಥ ಒಂದು ಪರಿಹಾರ. ಈ ಪರಿಹಾರವನ್ನು ನಿಮಗೆ ಯಾವ ದಿನ ಸಮಯ ಸಿಗುತ್ತೆ, ಯಾವಾಗ ಸಮಯ ಸಿಗುತ್ತೋ ಅವಾಗೆಲ್ಲ ಮಾಡ್ಕೊಳ್ಬಹುದು. ಯಾಕಂದರೆ ಇದು ಬಹಳನೇ ಎಫೆಕ್ಟ್ ಕೊಡುವಂಥ ಪರಿಹಾರ ಅಂತ ಹೇಳ್ಬಹುದು. ನಿಮ್ಮ ಮನೆಯಲ್ಲಿ ಏನಾದರೂ ನೆಗೆಟಿವ್ ಜಾಸ್ತಿ ಇದ್ದಾಗ ಆ ನೆಗೆಟಿವ್ ಏನು ಅಂತಂದ್ಬಿಟ್ಟು ತುಂಬ ಜನ ಏನು ಅಂದ್ಕೊಳ್ತಾರೆ ಅಂದರೆ, ಏನು ಅದೆಲ್ಲ ಒಂದು ಮ್ಯಾಟ್ರಾ, ಇರೋದಿಲ್ಲ ಬಿಡಿ ಅಂತ ಅಂದ್ಕೊಳ್ತೀವಿ. ತುಂಬ ಜಗಳ ಮನೆಯಲ್ಲಿ ಸಿಕ್ಕಾಪಟ್ಟೆ. ನಾವೇನಾದರೂ ಒಂದು ರೂಪಾಯಿ ಕೇಳಿದಾಗ ಅದಕ್ಕೂ ಜಗಳ, ಒಂದೊಂದು ರೂಪಾಯಿಗೂ ಕೂಡ ಕಷ್ಟಪಡ್ತಾ ಇದ್ದೀವಿ, ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಸಾಲಗಳ ಸಮಸ್ಯೆ ಜಾಸ್ತಿ ಇದೆ, ಏನು ಮಾಡಬೇಕು ಅನ್ನೋದು ದಾರಿ ಕಾಣ್ತಾ ಇಲ್ಲ ನಮಗೆ ಅಂತಹವರು ಮುಖ್ಯವಾಗಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ ಸ್ನೇಹಿತರೆ. ಯಾಕಂದರೆ ಚಿಕ್ಕ ಒಂದು ಕಷ್ಟ ಬಂದಾಗ ನಾವು ಅದನ್ನೇನಾದರೂ ನೆಗ್ಲೆಕ್ಟ್ ಮಾಡಿಬಿಟ್ರೆ ಅದರಿಂದನೇ ಸಮಸ್ಯೆಗಳು ಅನ್ನೋದು ತುಂಬಾ ಆಗಿಬಿಡುತ್ತೆ. ಅಂತಹವರು ಕರಿಬೇವಿನ ಎಲೆಗಳನ್ನು ಸ್ವಲ್ಪ ತಗೊಳ್ಳಿ. ಹೌದು, ನಾವು ನಮ್ಮ ಮನೆಗಳ ಹತ್ರ ಬೆಳೆಸಿರ್ತೀವಿ ಅಥವಾ ನಾವು ಅದನ್ನು ಒಗ್ಗರಣೆಗೆ ಸಾಂಬಾರಿಗೆ ಮುಖ್ಯವಾಗಿ ತಗೊಂಡು ಬಂದೇ ಬರ್ತೀವಿ. ಯಾಕಂದರೆ ಇದು ಇಲ್ಲ ಅಂದರೆ ಒಂಥರ ಇನ್ಕಂಪ್ಲೀಟ್ ಅಡುಗೆ ಅನ್ನೋದು ಅಷ್ಟು ಮಾತ್ರ ನಮಗೆ ಗೊತ್ತಿರುತ್ತೆ. ಆದರೆ ಇದರಿಂದ ನಾವು ದುಡ್ಡು ಕಾಸಿನ ಸಮಸ್ಯೆಗಳನ್ನು ಏನು ಪಡ್ತಾ ಇರ್ತೀವಿ ನೋಡಿ, ಅದನ್ನು ನಾವು ಕ್ಲೀನಾಗಿ ನೀಟಾಗಿ ಹೊರಗಡೆ ಬಂದುಬಿಡಬಹುದು ಆ ಕಷ್ಟದಿಂದ ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ ಸ್ನೇಹಿತರೆ. ಇದನ್ನು ತಪ್ಪದೆ ನೀವು ಮಾಡ್ಕೊಳ್ಳಿ. ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ನೀವೇ ಆಶ್ಚರ್ಯ ಪಟ್ಬಿಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ನಾನು ಹೇಳಿದೆ ಫಸ್ಟೇ, ನಮಗೆ ಸಮಸ್ಯೆಗಳು ತುಂಬ ಇದೆ ಅಂತ ಹೇಳಿದಾಗ ಮಾಡಿಕೊಳ್ಬೇಕು. ಎಲ್ರಿಗೂ ಎಲ್ಲ ಪರಿಹಾರಗಳು ಕೂಡ ಹೊಂದ್ಕೊಳ್ಳೋದಿಲ್ಲ, ಕೆಲವೊಂದು ಪರಿಹಾರಗಳು ಅಡ್ಜಸ್ಟ್ ಆಗಿಬಿಡುತ್ತೆ, ಬೇಗನೆ ಆ ಕಷ್ಟದಿಂದ ನಮಗೆ ಒಂದು ಸೊಲ್ಯೂಷನ್ ಅನ್ನೋದು ಸಿಗುತ್ತೆ. ಕೆಲವೊಬ್ಬರಿಗೆ ಏನೇ ಪ್ರಯತ್ನ ಪಟ್ಟರು ಎಷ್ಟೇ ಅದರಿಂದ ನಾವು ಹೊರಗಡೆ ಬರಬೇಕು ಅನ್ನೋದಿದ್ದರೂ ಆಗೋದೇ ಇಲ್ಲ. ಅಂತಹವರು ಸಿಂಪಲ್ಲಾಗೆ ಒಂದು ರೆಕ್ಕೆ ಇದ್ದರೆ ಸಾಕು ನಮಗೆ. ಕರಿ ಲೀವ್ಸು ಒಂದು ಐದಾರು ಎಲೆಗಳನ್ನು ತಗೊಂಡ್ರೂ ಕೂಡ ನಿಮಗೆ ನಡೆಯುತ್ತೆ ಸ್ನೇಹಿತರೆ. ಬಿಡಿಸಿಟ್ಟಿದ್ರೂ ತಗೊಳ್ಳಿ. ನಾವು ಸಾಂಬ್ರಾಣಿ ಹಾಕುವಂಥದ್ದಾಗಿರಬಹುದು ಅಥವಾ ಒಂದು ಮಣ್ಣಿನ ದೀಪ ಬಟ್ಲು ಏನಾದರೂ ತಗೊಳ್ಳಿ, ಚೆನ್ನಾಗಿರುತ್ತೆ. ಯಾವಾಗಲೂ ಒಂದೇ ಥರ ಕಷ್ಟ ನೋವು, ಮನೆಯಲ್ಲಿ ಏನೋ ಒಂಥರ ದರಿದ್ರ, ಏನೇ ಅಂದುಕೊಂಡ್ರೂ ಕೂಡ ಅದು ಯಾಕೋ ಸರಿಯಾಗಿ ಕೈಗೂಡೋದೇ ಇಲ್ಲ, ಯಾಕಪ್ಪ ಈ ರೀತಿ ಅಂತ ಅನಿಸ್ಬಿಡುತ್ತಲ್ವ. ಅವರುಗಳು ಮುಖ್ಯವಾಗಿ ಮಾಡಿಕೊಳ್ಳುವಂಥ ಪರಿಹಾರ ಕರಿ ಲಿಪ್ಸನ್ನು ಹಾಕ್ತೀರಾ ಹಾಗೂ ನೀವು ಕರ್ಪೂರವನ್ನು ಪುಡಿ ಮಾಡಿ ಹಾಕಿ ಸ್ನೇಹಿತರೆ. ಯಾವಾಗೆಲ್ಲ ನಮ್ಮ ಮನೆಯಲ್ಲಿ ನಾವು ಈ ರೀತಿ ಒದ್ದಾಟ ಅನ್ನೋದು ಪ್ರಾರಂಭ ಆಗುತ್ತೆ ನೋಡಿ, ಅಂತಹವರು ಈ ಇದನ್ನು ಬಳಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಹಾಲಕ್ಷ್ಮಿಯ ಆ ಕೃಪಾ ಕಟಾಕ್ಷಕ್ಕೆ ನಾವು ಪಾತ್ರರಾಗ್ತೀವಿ. ಐದು ಏಲಕ್ಕಿಗಳನ್ನು ಹಾಕ್ಕೊಳ್ಳಿ. ಏಲಕ್ಕಿ ಆಗಿರಬಹುದು, ಲವಂಗ ಆಗಿರಬಹುದು, ಜೀರಿಗೆ ಆಗಿರಬಹುದು, ಕಾಳು ಮೆಣಸು ಆಗಿರಬಹುದು, ಇವೆಲ್ಲವೂ ಕೂಡ ಒಂದು ಸ್ಪೈಸಸ್ಸು ಅಂತ ಮಾತ್ರ ನಾವು ಅಂದ್ಕೊಳ್ತೀವಿ. ಬರೀ ಅಡುಗೆ ಮನೆಗೆ ಸೀಮಿತ ಅಂದ್ಕೊಳ್ತೀವಿ. ಇಲ್ಲ, ಅದಕ್ಕೂ ಮೀರಿದಂಥ ಯಾವುದೇ ರೀತಿಯಾದಂಥ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಇದರ ಪ್ರಭಾವ, ಇದರ ಕೈವಾಡ ಅನ್ನೋದು ಜಾಸ್ತಿ ಇರುತ್ತೆ, ಇದರ ಪವರು ಅನ್ನೋದು ಸ್ನೇಹಿತರೆ. ಇದನ್ನು ನಾವು ನೀವು ಪಚ್ಚ ಕರ್ಪೂರನಾದರೂ ತಗೊಳ್ಬಹುದು, ಸಾಧಾರಣವಾದಂಥ ಕರ್ಪೂರವನ್ನಾದರೂ ತಗೊಳ್ಬಹುದು. ಎರಡರಲ್ಲಿ ಒಂದನ್ನು ತಗೊಳ್ಳಿ. ತಗೊಂಡಿದ್ದೆ ಇದರ ಒಳಗಡೆ ಹಾಕಿಬಿಟ್ಟು ನಾವು ಇದನ್ನು ಏನು ಮಾಡಬೇಕು, ಮನೆಯಲ್ಲೇ ಉರಿಸ್ಬೇಕು. ಅಥವಾ ಮನೆಯಲ್ಲಿ ಉರಿಸ್ಲಿಲ್ಲ ಅಂತ ಹೇಳಿದ್ರು ಕೂಡ ಮುಖ್ಯವಾಗಿ ಇನ್ನೊಂದು ಜಾಗ ಹೇಳ್ತೀನಿ, ನಮ್ಮ ಮನೆಯ ಬಾಗ್ಲತ್ರ ಸ್ನೇಹಿತರೆ. ಮನೆಯ ಬಾಗಿಲು ಅನ್ನೋದು, ಹೊಸ್ತಿಲು ಅನ್ನೋದು ಶ್ರೀ ಮಹಾವಿಷ್ಣುವಿಗೆ ತುಂಬ ಇಷ್ಟವಾಗಿರುವಂಥದ್ದು. ಯಾಕಂದರೆ ಶ್ರೀ ಮಹಾವಿಷ್ಣು, ಶ್ರೀ ಮಹಾಲಕ್ಷ್ಮಿ ಯಾವಾಗ ಭಕ್ತರ ಮನೆಗೆ ಬರೋದಕ್ಕೆ ಅಂತಂದ್ಬಿಟ್ಟು ಭೂ ಸಂಚರಣೆಗೆ ಅಂತ ಸಂಧ್ಯಾಕಾಲದಲ್ಲಿ ಬರೋದುಂಟು. ಬರ್ತಾರೆ, ಪ್ರತಿಯೊಬ್ಬರ ಮನೆ ಹತ್ರ ಕೂಡ ನೋಡ್ತಾ ಇರ್ತಾರೆ, ಅವರು ಯಾವ ರೀತಿ ಮಾಡ್ಕೊಳ್ತಾ ಇದ್ದಾರೆ, ಅವ್ರಿಗೆ ಯಾವ ರೀತಿ ಕಷ್ಟ ಇದೆ ಅಂತಂದ್ಬಿಟ್ಟು ನೋಡುವಾಗ ನಾವು ಏನಾದರೂ ನಮ್ಮ ಮನೆ ಹತ್ರ ನೀಟಾಗಿ ಇಟ್ಕೊಂಡು ಪರಿಹಾರವನ್ನು ಏನಾದರೂ ಈ ರೀತಿ ಮಾಡಿದಾಗ ನೋಡಿ, ತುಂಬ ಜನಕ್ಕೆ ಇದರಿಂದ ಒಳ್ಳೆ ರಿಸಲ್ಟು ಅನ್ನೋದು ಬಂದಿದೆ. ಎಷ್ಟು ಚೆನ್ನಾಗಿ ನಾವು ಏನು ಅಂದ್ಕೊಳ್ತೀವಿ ನೋಡಿ, ಮನಸ್ಸಲ್ಲಿ ಒಂದು ಕೋರಿಕೆ ಕೇಳ್ಕೊಳ್ತೀವಿ, ಒಂದು ಸಮಸ್ಯೆಯನ್ನು ಹೇಳ್ಕೊಳ್ತೀವಿ, ಅಥವಾ ಯಜಮಾನನಿಗೆ ಒಳ್ಳೆ ಬುದ್ಧಿ ಜ್ಞಾನ ಎಲ್ಲವೂ ಬರುತ್ತೆ. ಯಾಕಂದರೆ ದುಡಿಯುವಂಥ ಗಂಡಸಿರ್ತಾರಲ್ವ, ಅವರು ಸುಮ್ಮನೆ ಕುತ್ಕೊಂಡು ತಿಂತೀರಾ, ನಿಮಗೆ ದುಡಿಯೋದಕ್ಕಾಗೋದಿಲ್ವ ಅಂತಂದ್ಬಿಟ್ಟು ಎಷ್ಟೋ ಹೆಣ್ಮಕ್ಳಿಗೆ ಮನೆಯಲ್ಲಿ ಒಂದೇ ಒಂದು ರೂಪಾಯಿ ಕೂಡ ಖರ್ಚಿಗೆ ಕಾಸು ಕೊಡೋದಿಲ್ಲ. ಏನು ಬೇಕೋ ಅದು ಬೇಕಂದರೆ ತಂದು ಕೊಡ್ತೀವಿ ಅಂತ ಹೇಳ್ತಾರೆ. ಯಾರಾದರೂ ಬಂದರೂ ಕೂಡ ನಮ್ಮ ಕೈಯಲ್ಲೇ ನಮಗೆ ಸ್ವತಂತ್ರವಾಗಿ ಒಂದು ಹತ್ತು ರೂಪಾಯಿ ಖರ್ಚು ಮಾಡುವಂಥ ವ್ಯವಸ್ಥೆ ಅನ್ನೋದು ಹೆಣ್ಮಕ್ಳಿಗಿರೋದಿಲ್ಲ. ತುಂಬ ಕಷ್ಟದಲ್ಲಿರ್ತಾರೆ, ಹೇಳಿದ್ರು ಕೂಡ ಜಗಳ ಮಾಡ್ತಾರೆ. ಅಂತಹವರ ಮನೆಯಲ್ಲಿ ಯಜಮಾನರಿಗೆ ಆದಾಯ ಜಾಸ್ತಿ ಆಗುತ್ತೆ ಹಾಗೂ ಒಳ್ಳೆ ಬುದ್ಧಿ ಅನ್ನೋದು ಬರುತ್ತೆ ದೇವರ ಆಶೀರ್ವಾದದಿಂದ. ಆಗ ಮನೆಯಲ್ಲಿ ಹೊಂದಾಣಿಕೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಪರಿಹಾರದಿಂದ ಮನೆಯಲ್ಲಿರುವಂಥ ಸಂಬಂಧಗಳು ಕೂಡ, ಅಂದರೆ ಗಂಡ ಹೆಂಡತಿಯ ಸಂಬಂಧ, ಮಕ್ಕಳ ಸಂಬಂಧ ತುಂಬಾ ಅನ್ಯೂನ್ಯವಾಗಿದ್ದಾಗ ಯಾವುದೇ ರೀತಿಯ ಕಷ್ಟ ಬಂದರೂ ಕೂಡ ಅದನ್ನು ನಾವು ನಿಭಾಯಿಸ್ತೀವಿ, ಮುಂದೆ ಹೋಗ್ತೀವಿ ಅನ್ನುವಂಥ ಧೈರ್ಯ ನಮಗೆ ಬರುತ್ತೆ. ಈ ರೀತಿ ನಮಗೆ ಸಿಕ್ಕಿದಾಗ ಇದಕ್ಕಿಂತ ಅದೃಷ್ಟ ಏನಾಗಿರುತ್ತೆ ಹೇಳಿ. ನೀವು ಮುಖ್ಯವಾಗಿ ಯಾವ ದಿನನಾದರೂ ಮಾಡ್ಕೊಳ್ಬಹುದು ಅಂತ ಹೇಳಿದೆ. ಅವಕಾಶ ನಿಮ್ಗೆ ಸಿಕ್ಕಿದೆ ಅಂದರೆ ಮಂಗಳವಾರನೇ ಮಾಡ್ಕೊಂಡು ನೋಡಿ. ಮಂಗಳವಾರ ಮಾಡಿದಾಗ ಏನಾಗುತ್ತೆ ಅಂದರೆ, ಸಾಲಕ್ಕಾಗಿ ಏನಾದರೂ ಸಾಲಗಳು ತುಂಬ ಇದೆ ಅಂತ ಹೇಳಿದ್ರೆ ಅಂತಹವರು ಮಾಡ್ಕೊಳ್ಳಿ. ಸಾಲವನ್ನು ತೀರಿಸೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಈ ಪರಿಹಾರವನ್ನು ಮಾಡಿಕೊಂಡಾಗ ಪದೇ ಪದೇ ನಾವು ಸಾಲ ಮಾಡುವಂಥ ಪ್ರಮೇಯ ಬರೋದಿಲ್ಲ ಸ್ನೇಹಿತರೆ. ಯಾಕಂದರೆ ಮಂಗಳವಾರ ಕುಜನಿಗೆ ಸಂಬಂಧಪಟ್ಟಂಥದ್ದು. ಪದೇ ಪದೇ ಕುಜನು ನಮ್ಮ ಕೈಯಲ್ಲಿ ಈ ಸಾಲಗಳ ಸಮಸ್ಯೆ, ದುಡ್ಡಿನ ಪ್ರಾಬ್ಲಮ್ ಇರುತ್ತಲ್ವ, ಅದನ್ನು ರಿಪೀಟ್ ಏನು ಮಾಡ್ತೀವಿ ನೋಡಿ, ಅದನ್ನು ಸದಾಕಾಲ ಮಾಡಿಸುವಂಥ ಒಂದು ನಮ್ಮ ಕೈಯಲ್ಲೇ ಆ ತಪ್ಪುಗಳಾಗುವಂತೆ ಮಾಡ್ತಾನೆ. ಅದಕ್ಕೆ ಆ ದಿನಗಳಲ್ಲಿ ಸಾಲವನ್ನು ಮಾಡಬಾರ್ದು. ಎಕ್ಸ್ಪೆಷಲಿ ಸಾಲ ಮಾಡಿದ್ರೆ ನೆಮ್ಮದಿ ಅನ್ನೋದು ಇರೋದಿಲ್ಲ ಅನ್ನೋದಕ್ಕೆ ಇದು ಸಾಕ್ಷಿಯಾಗುತ್ತೆ. ನೀವು ಇಷ್ಟನ್ನ ಆ ವಸ್ತುಗಳನ್ನೆಲ್ಲ ಅದರಲ್ಲಿ ಹಾಕ್ಬಿಟ್ಟಿದ್ದೆ, ಸೀದಾ ತಗೊಂಡು ಬಂದು ಮನೆಯ ಹೊರಗಡೆ ಉರಿಸಿ ಇದನ್ನು ಕರ್ಪೂರ ಎಲ್ಲ ಹಾಕಿರ್ತೀವಿ, ಚೆನ್ನಾಗಿ ಉರಿಯುತ್ತೆ. ಆ ಹೊಗೆ ಎಲ್ಲ ನಮ್ಮ ಮನೆ ಒಳಗಡೆ ಎಲ್ಲ ಆಡುತ್ತೆ. ಅದರಲ್ಲಿ ಹಾಕಿರುವಂಥ ಏಲಕ್ಕಿ ಇರಬಹುದು, ಕರಿಬೇವು ಇರಬಹುದು, ಹಾಗೂ ಕರ್ಪೂರ ಇರಬಹುದು. ಇದು ಎಲ್ಲವೂ ಕೂಡ ಆರ್ಥಿಕ ಸಮಸ್ಯೆಗಳನ್ನು, ಮನೆಯಲ್ಲಿರುವಂಥ ದಾರಿದ್ರ್ಯವನ್ನು ದೂರ ಮಾಡುತ್ತೆ. ಧನದ ದ್ವಾರಗಳು ತೆರೆದುಕೊಳ್ಳುವಂತೆ ಮಾಡುತ್ತೆ. ಮನೆಯಲ್ಲಿ ಯಜಮಾನ ಇರ್ತಾರಲ್ವ, ಅವ್ರಿಗೆ ಆದಾಯ ಹೆಚ್ಚಾಗುತ್ತೆ. ಆಗ ಅವರು ಹೆಂಡತಿ, ಮಕ್ಕಳು, ಸಂಸಾರ ಅಂತ ಜಾಸ್ತಿ ಪ್ರೀತಿ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಒಳ್ಳೆ ಬುದ್ಧಿ ಜ್ಞಾನ ಬಂದಿರುತ್ತಲ್ವ, ಆಗ ನೋಡಿ ಎಷ್ಟು ಹೊಂದಾಣಿಕೆ ಇರುತ್ತೆ. ಇದೆಲ್ಲವೂ ಸಾಧ್ಯ ಆಗುತ್ತೆ ಈ ಪರಿಹಾರದಿಂದ. ಮಾಡ್ಕೊಂಡು ನೋಡಿ. ಸು ಇದನ್ನು ಉರಿಸ್ಬೇಕು. ಉರಿಸಾದ್ಮೇಲೆ ತಣ್ಣಗಾಗುತ್ತಲ್ವ, ಅದನ್ನು ತಗೊಂಡೋಗಿ ಮಾರನೇ ದಿನ ಕೂಡ ನೀವು ಡಸ್ಟ್ಬಿನ್ಗೆ ಹಾಕ್ಬಿಡಬಹುದು. ಇಷ್ಟು ಸುಲಭವಾಗಿ ಮಾಡ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿ ನಿಮಗೆ ಎಫೆಕ್ಟ್ ಕಾಣುತ್ತೆ ಅಂತ ನೀವೇ ಕಂಡುಹಿಡ್ಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.